ಪರರ ವಿಚಾರಗಳಲ್ಲಿ ತಲೆ ಹಾಕಿ ವ್ಯರ್ಥ ವಿಚಾರಗಳಲ್ಲಿ ಮಗ್ನನಾಗಬೇಡ. ಆ ವಿಚಾರಗಳು ನನ್ನ ಪಾಲಿಗಿರಲಿ. ನನ್ನನ್ನು ಅನುಸರಿಸುವುದೇ ನಿನ್ನ ಮುಖ್ಯ ಕಾರ್ಯವಾಗಿರಲಿ. ಆ ವ್ಯಕ್ತಿ ಯೋಗ್ಯನೇ ಅಯೋಗ್ಯನೇ, ಆ ವ್ಯಕ್ತಿ ಏನು ಮಾಡುತ್ತಿರುವನು, ಏನು ಹೇಳುತ್ತಿರುವನು ಎಂಬ ಅಧಿಕ ಪ್ರಸಂಗದಿಂದ ದೂರವಿರು. ಇತರರ ಆಗುಹೋಗುಗಳನ್ನು ವಿವರಿಸಲು ನಿನ್ನನ್ನು ಕೇಳಲಾರರು. ಬದಲಾಗಿ ನಿನ್ನ ಕಾರ್ಯಗಳ ಬಗ್ಗೆ ವಿಚಾರಣೆ ನಡೆಯಲಾಗುವುದು. ಆದುದರಿಂದ ಇತರರ ಬಗ್ಗೆ ನೀನು ತಲೆಗೆಡಿಸಿಕೊಳ್ಳಬೇಕಾದ ಅವಶ್ಯಕತೆ ಇಲ್ಲ. ಎಲ್ಲರನ್ನೂ ನಾನು ತಿಳಿದಿರುವೆನು. ಈ ಲೋಕದಲ್ಲಿ ಘಟಿಸುವುದೆಲ್ಲ ನನಗೆ ಗೊತ್ತಿದೆ. ಪ್ರತಿ ವ್ಯಕ್ತಿಯ ಒಳ ಹೊರಗೂ ನನಗೆ ತಿಳಿದಿದೆ. ಅವನು ಏನು ಯೋಚಿಸುತ್ತಿದ್ದಾನೆ, ಅವನ ಆಶೆಗಳೇನು, ಸುಪ್ತವಾದ ಉದ್ದೇಶಗಳೇನು ಎಂಬುದೆಲ್ಲವೂ ನನಗೆ ಸರಿಯಾಗಿ ಗೊತ್ತಿದೆ. ಆದುದರಿಂದ ಈ ವಿಚಾರಗಳನ್ನೆಲ್ಲ ನನ್ನ ಪಾಲಿಗಿಟ್ಟು ನೀನು ಶಾಂತಿಯಲ್ಲಿರು. ಅವನು ತನಗನಿಸಿದಂತೆ ಮನಕ್ಷೋಭೆಯಿಂದ ನರಳಲಿ. ಅವನ ಕಾರ್ಯಗಳಿಗೆ ಅವನೇ ಹೊಣೆ. ಯಾಕೆಂದರೆ ನನ್ನನ್ನು ಯಾರೂ ಮೋಸಗೊಳಿಸುವಂತಿಲ್ಲ. ಪ್ರಸಿದ್ಧನಾಗಲು, ಮಿತ್ರ ಬಳಗವನ್ನು ಕೂಡಿಸಲು, ವ್ಯಕ್ತಿ ಸ್ನೇಹಕ್ಕಾಗಿ ಹಾತೊರೆಯದಿರು. ಈ ಗೊಂದಲಗಳು ಹೃದಯದ ಅಂಧಕಾರಕ್ಕೆ ಕಾರಣವಾಗುತ್ತವೆ. ನೀನು ನನಗಾಗಿ ಹಾತೊರೆದರೆ, ನಿನ್ನ ಹೃದಯವನ್ನು ನನಗಾಗಿ ತೆರೆದಿಟ್ಟರೆ, ನಿನ್ನೊಡನೆ ಸಂತೋಷವಾಗಿ ನಾನು ಮಾತನಾಡುವೆನು. ನನ್ನ ಗುಟ್ಟುಗಳನ್ನೆಲ್ಲ ನಿನಗೆ ಹೇಳುವೆನು. ಜಾಗೃತನಾಗಿರು. ಜಪಕಾಲವನ್ನು ಸ್ವಾಗತಿಸಲು, ನಿನ್ನ ಇಂದ್ರಿಯಗಳು ಲವಲವಿಕೆಯಿಂದಿರಲು ನೀನಂತೂ ಸರ್ವಕಾಲದಲ್ಲೂ ನಮ್ರನಾಗಿರು.
ನಿನ್ನ ಸ್ಮರಣೆ ಸವಿ ಜೀವನ, ನೀಡುವುದು ಸಂಜೀವನ. ನಿನ್ನ ಸ್ಮರಣೆ ಸವಿ ಜೀವನ.